ಪ್ರಿಯ ಬಂಧುಗಳೇ, ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಧರ್ಮ ಉಳಿವಿಗಾಗಿ ಧರ್ಮಯುದ್ಧ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಹಾಗೂ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಡೆ ಬಗ್ಗೆ ಖಂಡಿಸಿ ನಿನ್ನೆಯಿಂದ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಪ್ರತಿಭಟನೆ ನಡೆಸಲು ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ಕರೆಯ ಕರೆ ನೀಡಿದ ಹಿನ್ನೆಲೆಯಲ್ಲಿ ಗುಬ್ಬಿಯಲ್ಲಿ ನೂರಾರು ಕಾರ್ಯಕರ್ತರು ಗೋಸಾಲ ಚನ್ನಬಸವೇಶ್ವರ ದೇವಸ್ಥಾನ ಅರ್ಥಾತ್ ಗುಬ್ಬಿಯಪ್ಪ ದೇವಸ್ಥಾನದಿಂದ ತಾಲೂಕು ಕಚೇರಿವರೆಗೂ ಹಿಂದೂ ಧಾರ್ಮಿಕ ಕ್ಷೇತ್ರದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರವನ್ನು ಖಂಡಿಸಿ ನೂರಾರು ಕಾರ್ಯಕರ್ತರು ಗುಬ್ಬಿಯಲ್ಲಿ ನಿನ್ನೆ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ಹೌದು ಕಣ್ರಿ, ನಮ್ಮ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಕೆಲವು ಕಾಣದ ಕೈಗಳು ನಡೆಸುತ್ತಿರುವ ಹುನ್ನಾರವನ್ನು ಖಂಡಿಸಿ ಗುಬ್ಬಿಯಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರು ಹಾಗೂ ದೇವಸ್ಥಾನದ ಅಭಿಮಾನಿಗಳು, ಸಾರ್ವಜನಿಕರು ಪ್ರತಿಭಟನೆ ನಡೆಸಿದರು. ವ್ಯಾಪಕವಾಗಿ ಇಲ್ಲಿನ ಷಡ್ಯಂತ್ರ ವಿರುದ್ಧ ಹಾಗೂ ಸಾ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಬ್ಬಿಯಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರು ಹಾಗೂ ದೇವಸ್ಥಾನದ ಅಭಿಮಾನಿಗಳು ಹಾಗೂ ಇಲ್ಲಿನ ಸಾರ್ವಜನಿಕರು ಇಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಗುಬ್ಬಿಯಪ್ಪ ದೇವಸ್ಥಾನದಿಂದ ಗುಬ್ಬಿಯ ತಾಲೂಕು ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರವನ್ನು ಇಲ್ಲಿ ಖಂಡಿಸಿದರು ಕಣ್ರಿ. ಧರ್ಮಸ್ಥಳ ಉಳಿವಿಗಾಗಿ ಧರ್ಮಯುದ್ಧ ಎಂಬ ನೂತನವಾಗಿ ಪ್ರತಿಭಟನೆ ನಡೆಸಿ ಸಾವಿರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಹುನ್ನಾರ ಹಾಗೂ ಷಡ್ಯಂತ್ರದ ವಿರುದ್ಧ ನಾವಿದ್ದೇವೆ ಎಂದು ಪ್ರತಿಭಟನೆಯಲ್ಲಿ ಜಾತ್ಯತೀತವಾಗಿ ಸಾ ನೂರಾರು ಜನರು ಇಲ್ಲಿ ಭಾಗವಹಿಸಿದ್ದನ್ನು ನಾವಿಲ್ಲಿ ನೋಡಬಹುದು. ಏನೇ ಇದ್ದರೂ ಧರ್ಮಸ್ಥಳದ ವಿರುದ್ಧ ವ್ಯವಸ್ಥಿತವಾದ ಪಿತೂರಿ ಹಾಗೂ ಷಡ್ಯಂತ್ರದ ವಿರುದ್ಧ ಬಿಜೆಪಿ ತಿರುಗಿ ಬಿದ್ದಿದೆ ಕಣ್ರಿ. ಬಿಜೆಪಿಗೆ ಇಲ್ಲಿ ಎಲ್ಲ ಪಕ್ಷದ ಜನರು ಸಾಥ್ ನೀಡುತ್ತಿರುವುದಂತೂ ಇಲ್ಲಿನ ವಿಶೇಷವಾಗಿದೆ ಕಣ್ರಿ. ಧನ್ಯವಾದಗಳೊಂದಿಗೆ.
ಧರ್ಮಸ್ಥಳ ವಿರೋಧಿಗಳಿಗೆ, ಧರ್ಮಸ್ಥಳ ವಿರೋಧಿ ಕಿಡಿಗೇಡಿಗಳಿಗೆ, ಧರ್ಮಸ್ಥಳ ವಿರೋಧಿ ಗುಂಡಗಳಿಗೆ, ಧರ್ಮ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧರ್ಮಸ್ಥಳ ವಿರೋಧಿ ಗುಂಡಗಳಿಗೆ. ಧರ್ಮಸ್ಥಳದ ಕಾವಂದರಾದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಸ್ಥಳ ಕಾವಂದರಾದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಸ್ಥಳ ವಿರೋಧಿ ಗಿರೀಶ್ ಪಟ್ಟಣ್ಣನಿಗೆ, ಧರ್ಮಸ್ಥಳ ವಿರೋಧಿ ಎಂ ಡಿ ಸಮೀರನಿಗೆ, ಧರ್ಮಸ್ಥಳ ವಿರೋಧಿ ಎಂ ಡಿ ಸಮೀರನಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಲಕ್ಷಾಂತರ ಭಕ್ತಾದಿಗಳ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿರುವ ಸಮೀರ್ಗೆ
ಗಿರೀಶ್ ಪಟ್ಟಣ್ಣನಿಗೆ
ಧಿಕ್ಕಾರ, ಧಿಕ್ಕಾರ.
ಅಣ್ಣ, ಇಲ್ಲಿ ಯಾರ ಕ್ಷೇತ್ರ? ಹಾ, ಲಾಕ್ ಮಾಡಿ.
ಯಾವುದೇ ಆಗಲಿ ಅಂತ ನೋಡಿದ್ಮೇಲೆ ನೀನು ಕಾರ್ನ ಮುಂದೆ ಈ ಫೋಟೋ ತೆಗಿಯಕ್ಕೆ ಮಾಡಿ, ಆಮೇಲೆ
ಧರ್ಮಸ್ಥಳದ ಕಾವಂದರಾದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಸ್ಥಳ ಕಾವಂದರಾದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಸ್ಥಳ ವಿರೋಧಿ ಗಿರೀಶ್ ಪಟ್ಟಣ್ಣನಿಗೆ, ಧರ್ಮಸ್ಥಳ ವಿರೋಧಿ ಎಂ ಡಿ ಸಮೀರನಿಗೆ, ಧರ್ಮಸ್ಥಳ ವಿರೋಧಿ ಎಂ ಡಿ ಸಮೀರನಿಗೆ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ.
ಲಕ್ಷಾಂತರ ಭಕ್ತಾದಿಗಳ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿರುವ ಸಮೀರ್ಗೆ
ಗಿರೀಶ್ ಪಟ್ಟಣ್ಣನಿಗೆ
ಧಿಕ್ಕಾರ, ಧಿಕ್ಕಾರ.
ಅಣ್ಣ, ಇಲ್ಲಿ ಯಾರ ಕ್ಷೇತ್ರ? ಹಾ, ಲಾಕ್ ಮಾಡಿ.
ಯಾವುದೇ ಆಗಲಿ ಅಂತ ನೋಡಿದ್ಮೇಲೆ ನೀನು ಕಾರ್ನ ಮುಂದೆ ಈ ಫೋಟೋ ತೆಗಿಯಕ್ಕೆ ಮಾಡಿ, ಆಮೇಲೆ.
ಧರ್ಮಸ್ಥಳದ ಕಾವಂದರಾದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಸ್ಥಳ ಕಾವಂದರಾದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಸ್ಥಳ ವಿರೋಧಿ ಗಿರೀಶ್ ಪಟ್ಟಣ್ಣನಿಗೆ, ಧರ್ಮಸ್ಥಳ ವಿರೋಧಿ ಎಂ ಡಿ ಸಮೀರನಿಗೆ, ಧರ್ಮಸ್ಥಳ ವಿರೋಧಿ ಎಂ ಡಿ ಸಮೀರನಿಗೆ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ.
ಲಕ್ಷಾಂತರ ಭಕ್ತಾದಿಗಳ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿರುವ ಸಮೀರ್ಗೆ
ಜೈ!
ವಿರೋಧಿ ಗಿರೀಶ್ ಪಟ್ಟಣ್ಣನಿಗೆ.
ಧಿಕ್ಕಾರ, ಧಿಕ್ಕಾರ.
ಅಣ್ಣ, ಇಲ್ಲಿ ಯಾರ ಹತ್ರ ಲಾಕ್ ಮಾಡಿ. ನೋಡು, ಇದು ಯಾವುದೇ ಆಗಲಿ ಬರ್ದೇ ಅಂತ ನೋಡಿದ್ಮೇಲೆ ನೀನು ಕಾರ್ನ ಮುಂದಕ್ಕೆ ಹಾಕೋದು ಈ ಫೋಟೋ ತೆಗಿಯಕ್ ಬಂದಿನಿ, ಆಮೇಲೆ ಹೋಗ್ತಾರೆ.
ವೀರೇಂದ್ರ ಹೆಗ್ಗಡೆ ಅವರಿಗೆ.